Hello viewers, welcome to my channel. So ಇವತ್ತಿನ ವಿಲಾಗ್ನಲ್ಲಿ ಸ್ವರ್ಣಗೌರಿ ವ್ರತ ನಾವು ಯಾವ ರೀತಿ ಆಚರಣೆ ಮಾಡಿದ್ವಿ ನಮ್ಮ ಮನೇಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಗೌರಿ ಹಬ್ಬ ಅಂತ ಅನ್ನೋಷ್ಟರಲ್ಲೇ ನಮಗೆ ಬಾಗಿನ ಅಂದರೆ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಯೂಶ್ವಲಿ ಈ ಬಾಗಿನದ ಐಟಮ್ಸ್ ಎಲ್ಲ ಅಂಗಡಿಯಲ್ಲಿ ರೆಡಿ ಸಿಗುತ್ತೆ, ಬಟ್ ನಾನು ಆ ಥರ ಮಾಡಲ್ಲ. ಯೂಶ್ವಲಿ ಕಿಚನಲ್ಲಿರೋ ಐಟಮ್ಸೇ ಯೂಶ್ವಲಿ ಬಾಗಿನ ಐಟಮ್ಸ್ ಆಗಿರುತ್ತೆ. ಸೊ ಅದು ಹೋಲ್ಡ್ ಸ್ಟಾಕ್ ಇರುತ್ತೆ ಅಂಗಡಿಯಲ್ಲಿ, ಅದು ಪ್ಯಾಕೆಟ್ಸ್ ಏನು ತರ್ತೀರಲ್ವ ರೆಡಿದು, ಅದನ್ನೆಲ್ಲ ನಾನೇ ಪ್ರಿಪೇರ್ ಮಾಡ್ಕೊಳ್ತೀನಿ ಮನೆಯಲ್ಲಿ. ಸೊ ಅದನ್ನು ನಾನು ಬಾಗಿನಕ್ಕೆ ಗೌರಿ ಬಾಗಿನದಲ್ಲಿ ಯೂಸ್ ಮಾಡ್ತೀನಿ. ಇದರಿಂದ ಅಡ್ವಾಂಟೇಜ್ ಏನಂದರೆ ಫ್ರೆಶ್ ಆಗಿರೋದು ದೇವ್ರಿಗೆ ಅರ್ಪಿಸ್ದಂಗಿರುತ್ತೆ. ಇನ್ಸ್ಟೆಡ್ ಆಫ್ ಓಲ್ಡ್ ಸ್ಟಾಕು ಯಾವತ್ತೋ ಪ್ಯಾಕ್ ಮಾಡಿರೋದಕ್ಕೆ ಬದಲು ನಾವು ಅವತ್ತೇ ಪ್ಯಾಕ್ ಮಾಡಿ ನೋಡ್ತಾ ಇರ್ಬೋದು. ನಾನು ಈ ಫ್ಲಿಪ್ ಆನ್ ಕವರ್ಸ್ ಸಿಗುತ್ತಲ್ಲ, ಆ ಥರದ್ದು ತೊಗೊಂಬಂದು ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ತೊಗರಿಬೇಳೆ ಮತ್ತು ಹೆಸರುಬೇಳೆ ಇಷ್ಟೂ ಚಿಕ್ಕ ಚಿಕ್ಕ ಕವರ್ಸಲ್ಲಿ ಪ್ಯಾಕ್ ಮಾಡಿದ್ದೀನಿ. ಮತ್ತು ಗೋಧಿಗೆ ಬದಲು ನಾನು ಇಲ್ಲಿ ರವೆ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಮೊದಲ ಕಾಲದಲ್ಲೆಲ್ಲ ಗೋಧಿ ಅವೈಲಬಲ್ ಇರ್ತಾಯಿತ್ತು, ಬಟ್ ಇವಾಗ ಅದು ಅವೈಲಬಲ್ ಇರಲ್ವಲ್ಲ. ಸೊ ಅದರಿಂದ ಅದ್ರದ್ದು ಎಂಡ್ ಪ್ರಾಡಕ್ಟು ರವೆ ಹಾಕಿದ್ದೀನಿ. ನೆಕ್ಸ್ಟು ಒಂದು ಅಚ್ಚು ಬೆಲ್ಲ ಮತ್ತು ಒಂದು ಕಪ್ ಅಂತಲೇ ಅನ್ಕೋಬೋದು, ಒಂದು ಕಪ್ ಆಗುವಷ್ಟು ಅಕ್ಕಿ. ಇದ್ರದ್ದು ಅರ್ಥ ಏನಂದರೆ ಮೊದಲ ಕಾಲದಲ್ಲಿ ಬಾಗಿನ ಕೊಟ್ಟರೆ ಅಟ್ಲೀಸ್ಟ್ ಒಂದು ಟೈಮ್ ಅದರಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನುವಷ್ಟು ಕೊಡಬೇಕು ಅಂತಾರೆ. ಸೊ ಅದಕ್ಕೆ ಸ್ವಲ್ಪ ಅಕ್ಕಿ ಜಾಸ್ತಿನೇ ಕೊಡಬೇಕು. ಸೊ ಇಷ್ಟು ಬಾಗಿನ ಐಟಮ್ಸು ಅಡುಗೆ ಮನೆಯಲ್ಲಿ ಇರುವಂಥದ್ದು. ನೆಕ್ಸ್ಟು ಶಾಪಿಂಗ್ ಹೋದ್ವಿ. ಅಂದರೆ ಇವತ್ತು ಗೌರಿ ಗಣೇಶ ಎರಡೂ ತಂದು ಸಂಜೆ ನಾನು ಸ್ವರ್ಣ ಗೌರಿ ವ್ರತ ಮಾಡ್ತೀನಿ. ಸೊ ಇವಾಗ ನೀವು ನೋಡ್ತಾ ಇರೋದು ಕೋಲಾರಲ್ಲಿರುವಂಥ ಜೂನಿಯರ್ ಕಾಲೇಜ್ ಕಾಂಪೌಂಡಲ್ಲಿ ಹಾಕಿರುವಂಥ ಸ್ಟಾಲ್ಸು. ಸೊ ಯೂಶ್ವಲಿ ಇಲ್ಲಿ ಪ್ರತಿ ವರ್ಷವೂ ಎಲ್ಲ ಥರ ಹಬ್ಬಗಳಿಗೂ ಸ್ಟಾಲ್ಸ್ ಇಡ್ತಾರೆ. ಅಂದರೆ ದೀಪಾವಳಿ ಟೈಮಲ್ಲಿ ಪಟಾಕಿ ಎಲ್ಲ ಇಡೋಕ್ಕೆ ಸ್ಟಾಲ್ಸ್ ಪರ್ಮಿಷನ್ ಕೊಡ್ತಾರೆ. ಈ ಸಲ ಗಣಪತಿ ಎಲ್ಲ ಇಟ್ಟಿದ್ರು. ನಾವು ಅದೆಲ್ಲ ತಗೊಂಡು ನೆಕ್ಸ್ಟು ಸ್ವಲ್ಪ ಬಾಳೆದಿಂಡು, ಮಾವಿನ ಎಲೆ ಮತ್ತು ಹಣ್ಣು, ಹೂವು ಇದೆಲ್ಲ ಏನು ಬೇಕೋ ಹಬ್ಬಕ್ಕೆ ಅದನ್ನೆಲ್ಲ ತಗೊಂಡು ರಿಟರ್ನ್ ಮನೆಗೆ ಅದೇ. ಸೊ ಇವಾಗ ನೈವೇದ್ಯಕ್ಕೆ ಬೇಳೆ ಒಬ್ಬಟ್ಟು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಗೌರಿಗೆ ತುಂಬ ಪ್ರಿಯವಾದ ಒಂದು ತಿಂಡಿ ಇದು. ಸೊ ಅದಾದಮೇಲೆ ಅದು ಹೂರ್ಣ ಎಲ್ಲ ಮಾಡೋಕ್ಕೆ ರೆಡಿ ಇಡುವಾಗೆ ಸೈಡಲ್ಲಿ ನಾನು ಟೊಮೆಟೊ ಬಾತ್ ಮಾಡಿಕೊಂಡೆ. ಸೊ ಇವತ್ತು ಮಕ್ಕಳಿಗೆ ಸ್ಕೂಲ್ ರಜೆ ಇಲ್ಲ, ಅದಕ್ಕೆ ನಮ್ಮಿಬ್ಬರಿಗೆ ಎಷ್ಟು ಬೇಕು ನನಗೆ ನನ್ನ ಹಸ್ಬೆಂಡ್ ಅಷ್ಟೇ ಮಾಡ್ಕೊಂಡಿದ್ದೀನಿ. ಸೊ ಇನ್ನೇನು ಸಂಜೆ ಆಗಿದೆ, ನನ್ನ ಮಗನೂ ಸ್ಕೂಲಿಂದ ಬಂದ, ಇದೇನೋ ಆ್ಯಕ್ಟಿವಿಟಿ ಸ್ಕೂಲಲ್ಲಿ ಮಾಡಿಸಿದ್ದಾರೆ ಅಂತ ತೋರಿಸ್ದ.
ಸೊ ನೆಕ್ಸ್ಟ್ ಈ ಒಂದು ಪಾರ್ಟಲ್ಲಿ ನಾನು ಗಣೇಶ ಕೂಡಿಸ್ಬೇಕು ಅಂತ ಇದ್ದೀನಿ. ಅಂದರೆ ಈ ಬುದ್ಧ ಕೌಂಟರ್ ಹತ್ರನೇ ಡೆಕೋರೇಷನ್ ಮಾಡಿ ಕೂಡ್ಸೋಣ ಅಂತ. ಈ ಫ್ಲವರ್ಸ್ ನಿಮಗೆ ನೆನಪಿದ್ರೆ ಪ್ರೀವಿಯಸ್ ವಿಲಾಗಲ್ಲಿ ಡೆಕೋರೇಷನ್ಗೆ ಅಂತ ಶಾಪ್ ಮಾಡಿದಂಥ ಒಂದು ಫ್ಲವರ್ಸ್ ಇದು. ಅದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಫ್ರೀ ಇತ್ತು ಆವಾಗ ಊಟ ಎಲ್ಲ ತಿಂದಾದ್ಮೇಲೆ ಇದೆಲ್ಲ ಡೆಕೋರೇಷನ್ ಎಲ್ಲ ಸ್ವಲ್ಪ ಮಾಡ್ಕೊಂಬಿಡ್ತಾ ಇದ್ದೀನಿ. ಸೊ ಇದನ್ನು ಇವತ್ತೇ ಮಾಡಿಟ್ಕೊಂಡಿರೋದ್ರಿಂದ ನಾಳೆ ಜಸ್ಟು ಬ್ಯಾಕ್ಗ್ರೌಂಡಲ್ಲಿ ಲೀವ್ಸ್ ಎಲ್ಲ ಸ್ವಲ್ಪ ಹಾಕಿ ಇನ್ನು ಸ್ವಲ್ಪ ಡೆಕೋರೇಷನ್ ಮಾಡಬೇಕಂತಿದ್ದೀನಿ. ಇವತ್ತೇ ಮಾಡಿದ್ರೆ ಒಣಗೋಗುತ್ತೆ, ಅದಕ್ಕೆ ಜಸ್ಟ್ ಈ ಒಂದು ಆರ್ಟಿಫಿಷಿಯಲ್ ಫ್ಲವರ್ಸ್ ಪಾರ್ಟ್ ಮಾತ್ರ ಇವತ್ತು ಮಾಡಿಟ್ಬಿಡೋಣ ಅಂತ ಮಾಡಿಟ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಈ ಚಂಪಾ ಫ್ಲವರ್ಸು, ರೋಸ್ ಫ್ಲವರ್ಸ್ ಎಲ್ಲ ರಿಯಲ್ಲಾಗೆ ಕಾಣಿಸ್ತಾ ಇತ್ತು. ಒಂಥರ ನಾನು ಅಂದ್ಕೊಂಡಂಗೆ ಚೆನ್ನಾಗೇ ಬಂತು ಅಂತ ಹೇಳ್ಬೋದು. ಸೊ ಹೇಗಿದೆ, ನಿಮಗೆಲ್ಲ ಇಷ್ಟ ಆಯಿತಾ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಇಷ್ಟು ಮಾಡಿದ್ಮೇಲೆ ನೆಕ್ಸ್ಟು ಬಾಗಿನ ಐಟಮ್ಸ್ ಜೋಡಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಪೂಜೆಗೆ. ಒಂದು ಸ್ಯಾರಿ, ಬ್ಲೌಸ್ ಪೀಸು ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಇದು ಒಂದು ರವೆ ಮತ್ತು ಹೆಸರುಬೇಳೆ ಇಷ್ಟು ಹಾಕ್ಕೊಂಡು ನೆಕ್ಸ್ಟು ಅಕ್ಕಿ ಏನು ಇಟ್ಕೊಂಡಿರ್ತೀನಲ್ಲ ಅದನ್ನು ಒಂದು ಟೈಮ್ಗಾಗುವಷ್ಟು ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಸೊ ಕ್ವಾಂಟಿಟಿ. ನೆಕ್ಸ್ಟ್ ಇದು ಅಂಗಡಿಯಲ್ಲೇ ಸಿಗುತ್ತೆ ಬಾಗಿನ ಐಟಮ್ಸ್ ಅಂದರೆ ಮಿರರು ಮತ್ತು ಬಾಚಣಿಗೆ ಎಲ್ಲ ಇರುತ್ತೆ. ನೆಕ್ಸ್ಟು 1 ಡಜನ್ ಬಳೆ ರೆಡ್ ಕಲರೇ ತೊಗೊಂಡಿದ್ದೀನಿ ಸ್ಯಾರಿಗೆ ಮ್ಯಾಚಿಂಗು, ಮತ್ತು ಅರಿಶಿನ ಕುಂಕುಮ, ಒಂದು ಅಚ್ಚು ಬೆಲ್ಲ ಇಷ್ಟು ಇಟ್ಕೊಂಡಿದ್ದೀನಿ. ನೆಕ್ಸ್ಟು 5 ಥರ ಹಣ್ಣು. ಸೊ ಈ 5 ಥರ ಹಣ್ಣಲ್ಲಿ ತೆಂಗಿನಕಾಯಿ ಒಂದು ಆ್ಯಡ್ ಮಾಡಲೇಬೇಕು. ನೆಕ್ಸ್ಟು ಇದೆಲ್ಲ ಹಣ್ಣೆಲ್ಲ ಇಟ್ಟ ಮೇಲೆ ಮುಡ್ಕೊಳ್ಳೋಕ್ಕೆ ಹೂವು, ಅಂದರೆ ಮಲ್ಲಿಗೆ ಇಟ್ಟರೆ ಶ್ರೇಷ್ಠ ಅಂತ ಹೇಳ್ತಾರೆ. ಮತ್ತು ಅರಿಶಿನ ಕೊಂಬು ಇದು 16 ಇಡಬೇಕು. ಸ್ವರ್ಣಗೌರಿ ವ್ರತ, ಮಂಗಳಗೌರಿ ವ್ರತಕ್ಕೆಲ್ಲ 16 ಕೌಂಟು ನಲ್ಲೇ ಇಡಬೇಕು. ಇಲ್ಲಿ ನಾನು 16 ವೀಳ್ಯದೆಲೆ, 16 ಅಡಿಕೆ. ಸೊ ಇಷ್ಟು ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಲಾಸ್ಟಿಗೆ ಇದು ಬಂದು ಕಾಣಿಕೆ. ಸೊ ಇದು 11 ರೂಪಾಯಿಂದ ಎಷ್ಟಾದರೂ ನಿಮ್ಮ ಶಕ್ತಾನುಸಾರ ಇಟ್ಕೋಬೋದು. ಸೊ ಇಷ್ಟೆಲ್ಲ ನೀಟಾಗಿ ಜೋಡಿಸಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇನ್ನೇನು ನೈವೇದ್ಯಕ್ಕೆ ಇನ್ನೆಲ್ಲ ನೆಕ್ಸ್ಟು ರೆಡಿ ಮಾಡ್ಕೋಬೇಕು. ಅಂದರೆ ಸ್ವರ್ಣಗೌರಿ ವ್ರತ ಅಲ್ಲಿ ಮಂಗಳವಾರ ವ್ರತಕ್ಕೆ 16 ತಂಬಿಟ್ಟು ದೀಪಗಳು ಮಾಡ್ಕೋಬೇಕು. ಸೊ ಅಕ್ಕಿ ತಂಬಿಟ್ಟು ಇಲ್ಲ ಗೋಧಿ ತಂಬಿಟ್ಟು ಮಾಡ್ಕೋಬೋದು. ನಾನಿಲ್ಲಿ ಕ್ವಿಕ್ಕಾಗಿ ಆಗುವಂಥ ಗೋಧಿ ತಂಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಎಳ್ಳು ಬಂದು ಆಪ್ಷನಲ್ಲು, ಒಣಕೊಬ್ಬರಿ ಇಲ್ಲ ಎಳ್ಳು ಇಲ್ಲ ಎರಡೂ ಮಿಕ್ಸ್ ಮಾಡಿ ಹಾಕ್ಕೋಬೋದು. ಫಸ್ಟು ನಾನಿಲ್ಲಿ ಎಳ್ಳು ಹುರ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಲೈಟಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೊ ಇದೆಲ್ಲ ಆಲ್ಮೋಸ್ಟ್ ಇವಾಗ ಡ್ರೈ ರೋಸ್ಟ್ ಆಗಿದೆ. ಒಣಕೊಬ್ಬರಿ ಹಾಕೋಂಗಿದ್ರೆ ಡೈರೆಕ್ಟಾಗೆ ನೀವು ಹಾಕ್ಕೋಬೋದು, ಎಳ್ಳು ಹಾಕ್ಕೊಂಡ್ರೆ ಮಾತ್ರ ಡ್ರೈ ರೋಸ್ಟ್ ಮಾಡಿ ಹಾಕ್ಕೋಬೇಕು. ಸೊ ಇವಾಗ ಒಂದು ಅದೇ ಬಾಣಲೆಗೆ ಒಂದು 2 ಟೇಬಲ್ ಸ್ಪೂನ್ ಹಾಕುವಷ್ಟು ತುಪ್ಪ ಹಾಕ್ಕೋಬೇಕು. ಸೊ ಇದು ಗೋಧಿ ತಂಬಿಟ್ಟಿಗೆ ತುಪ್ಪದಲ್ಲಿ ಹುರ್ಕೊಂಡು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ತುಪ್ಪ ಹಾಕ್ಕೊಂಡು ನಾನು ಚಿಕ್ಕ ಗ್ಲಾಸಲ್ಲಿ ತಗೊಳ್ತಾ ಇದ್ದೀನಿ ಕ್ವಾಂಟಿಟಿ. 16 ಅಂದರೆ ದೀಪ, ಚಿಕ್ಕ ಚಿಕ್ಕ ದೀಪ ಇರೋದ್ರಿಂದ ಇಷ್ಟು ಕ್ವಾಂಟಿಟಿ ಸಾಕು. ಇದನ್ನು ನೀಟಾಗಿ ಘಮ ಬರೋವರೆಗೂ ಹುರ್ಕೋಬೇಕು. ಅಂದರೆ ಯೂಶ್ವಲಿ ಅಕ್ಕಿ ತಂಬಿಟ್ಟಿಗೆ ಬೆಚ್ಚಗಾದರೆ ಸಾಕು. ಬಟ್ ಇದು ಹಂಗಲ್ಲ, ಇದು ಸ್ವಲ್ಪ ಘಮ ಬರಬೇಕು. ಅಲ್ಲಿ ತನಕ ನೀಟಾಗಿ ಗೋಧಿ ಹುರ್ಕೋಬೇಕು. ಸೈಡ್ಗೆ ನಾನು ಬೆಲ್ಲನ ಕರ್ಗಕ್ಕಿಟ್ಟಿದ್ದೀನಿ. ಸೊ ಯಾವ ಕ್ವಾಂಟಿಟಿ ಗೋಧಿ ತಗೊಂಡಿದ್ದೀರಲ್ಲ ಹಿಟ್ಟು, ಅದೇ ಕ್ವಾಂಟಿಟಿ ಗ್ಲಾಸಲ್ಲಿ ಬೆಲ್ಲ ತಗೊಂಡಿದ್ದೀನಿ. ಸೊ ಇವಾಗ ಆ ಎಳ್ಳು ಕೂಡ ಹಾಕಿ, ಇವಾಗ ಬೆಲ್ಲನ ಏನು ಕರಗಿಸ್ಕೊಂಡಿರ್ತೀವಲ್ವ, ಅದು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೇಕು. ಇದೇ ಟೈಮಲ್ಲಿ ನೀವು ಏನಾದರೂ ಕೊಬ್ಬರಿ ಏನಾದರೂ ಅಂದರೆ ಒಣ ಕೊಬ್ಬರಿ ಏನಾದ್ರು ತುರ್ಕೊಂಡಿದ್ರೆ ಅದನ್ನು ಸಹ ಈ ಟೈಮಲ್ಲಿ ಹಾಕ್ಕೋಬೋದು. ಸೊ ನನಗೆ ಆಲ್ಮೋಸ್ಟ್ ಟೈಮ್ ಆಗೋಗಿತ್ತು. ಸೊ ಅದಕ್ಕೆ ಎಳ್ಳು ಡೈರೆಕ್ಟಾಗಿ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದೇ ಸಲ ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇದು ನೀಟಾಗಿ ಚೆನ್ನಾಗಿ ಬರುತ್ತೆ. ಸೊ ಪಾಕ ಎಲ್ಲ ಏನು ಅವಶ್ಯಕತೆ ಇಲ್ಲ, ಪಾಕ ತೊಗೊಂಡ್ರೆ ಫುಲ್ ಗಟ್ಟಿಯಾಗಿ ಹೋಗುತ್ತೆ ತಂಬಿಟ್ಟು. ಸೊ ಈ ಥರ ಜಸ್ಟ್ ಕರಗಿಸ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಬಿಸಿ ಇರುತ್ತೆ. ಸೊ ಸ್ವಲ್ಪ ಆರಕ್ಕೆ ಬಿಟ್ಟು ಆಮೇಲೆ ದೀಪಗಳನ್ನೆಲ್ಲ ಮಾಡ್ಕೋಬೇಕು. ಸೊ ನಂಗೆ ಟೈಮ್ ಇರಲಿಲ್ಲ, ಸೊ ಬಿಸಿಯಲ್ಲೇ ನಾನು ದೀಪಗಳು ಮಾಡ್ಕೊಳ್ತಾ ಇದ್ದೀನಿ. ಸೊ ಈಕ್ವಲ್ ಪೋರ್ಷನ್ ಆಗಿ 4 ಪೋರ್ಷನ್ಸ್ ಆಗಿ ಬಾಲ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಈಚ್ ಪೋರ್ಷನಲ್ಲಿ ಮತ್ತೆ ಸ್ಮಾಲ್ ಸ್ಮಾಲ್ ಬಾಲ್ಸ್ ನಾಲ್ಕು ನಾಲ್ಕು ಮಾಡಿಕೊಂಡು ಟೋಟಲ್ 16 ದೀಪ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೇ, ಸುಮ್ಮನೆ ರೌಂಡ್ಸ್ ಮಾಡಿ ಪ್ರೆಸ್ ಮಾಡಿದ್ರೆ ಒಂದು ದೀಪ ರೆಡಿ ಆಗುತ್ತೆ. ಇಲ್ಲಿ 16 ದೀಪ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವರ್ಣಗೌರಿ ವ್ರತಕ್ಕಂತೂ ಈ ತಂಬಿಟ್ಟು ದೀಪ ಅಂತೂ ತುಂಬಾ ಶ್ರೇಷ್ಠ. ಇದು ತುಂಬ ಸಿಂಪಲಾಗಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡ್ರಲ್ಲ. ನೆಕ್ಸ್ಟು ಇದಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ತುಪ್ಪದೊಂದು ಬತ್ತಿಗಳನ್ನ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಲಾಸ್ಟ್ ಇಯರ್ ಅಂತೂ ಮಂಗಳಗೌರಿ ವ್ರತ ಮಾಡಬೇಕಂದ್ರೆ ಪ್ರತಿ ಮಂಗಳವಾರ ಶ್ರಾವಣದಲ್ಲಿ ಮಾಡ್ತಾಯಿದ್ದೆ. ಬಟ್ ಅದು ಲಾಸ್ಟ್ ಇಯರ್ ಕಂಪ್ಲೀಟ್ ಆಯಿತು ನಂದು 5 ಇಯರ್ಸು. ಸೊ ಇನ್ಮೇಲೆಯಿಂದ ಜಸ್ಟ್ ಸ್ವರ್ಣಗೌರಿ ವ್ರತ ಅಷ್ಟೇ ಮಾಡಬೇಕಾಗಿ ಬರುತ್ತೆ. ಸೊ ನೆಕ್ಸ್ಟು ನೈವೇದ್ಯಕ್ಕೆ ನಾನು ಒಬ್ಬಟ್ಟು ಮಾಡ್ಕೊಳ್ತಾ ಇದ್ದೀನಿ, ಬೇಳೆ ಒಬ್ಬಟ್ಟು. ಇದು ಒಂದು 2 ಮಾಡಿಕೊಂಡು ಫಸ್ಟು ಪೂಜೆ ಮಾಡ್ಕೊಂಡು ಆಮೇಲೆ ನೈಟ್ ಟೈಮ್ ನಮಗೆಲ್ಲ ಮಾಡ್ಕೊಳ್ಳೋಣ ಅಂತ ಒಂದೆರಡು ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ ಇವಾಗ ಸದ್ಯಕ್ಕೆ ಪೂಜೆಗೆ ನೈವೇದ್ಯಕ್ಕೆ ಅಂತ. ಸೊ ಬೇಳೆ ಒಬ್ಬಟ್ಟು ಇನ್ನೇನೆಲ್ಲ ರೆಡಿ ಆಗಿದೆ, ಇನ್ನೇನಿದ್ರೇನು ಹೋಗಿ ಪೂಜೆ ಮಾಡುವಂಥದ್ದು. ಸೊ ಸ್ವರ್ಣಗೌರಿ ವ್ರತಕ್ಕೆ ಈ ಎರಡು ನೈವೇದ್ಯಗಳು ಮತ್ತು ಬಾಗಿನ ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಬಂದು ಪೂಜೆಗೆ ಎಲ್ಲ ಕೂತಿದ್ದೀನಿ. ಸೊ ಕಳಶದಲ್ಲಿ ಗೌರಿನ ಸ್ಥಾಪನೆ ಮಾಡಿ ಪಂಚಾಮೃತ ಸ್ನಾನ ಎಲ್ಲ ವಿಗ್ರಹಗಳಿಗೆಲ್ಲ ಮಾಡಿಸಿ, ಸೊ ನೆಕ್ಸ್ಟ್ ಇಲ್ಲಿ ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಕತೆ ಎಲ್ಲ ಓದಿ ಪೂಜೆನ ಮುಗಿಸ್ದೆ. ಸೊ ಎಂಡ್ ಪಾರ್ಟ್ ಏನಂದರೆ, ಈ ಕತೆ ಎಲ್ಲ ಮುಗಿದ್ಮೇಲೆ ಈ ಮಂಗಳ ಗೌರಿ ಏನಿದೆ ಅಲ್ವಾ ಹಾಡು, ಅದನ್ನು ಹಾಡೋ ಟೈಮಲ್ಲಿ ಈ ಒಂದು ದೀಪಗಳನ್ನ ಹಚ್ಚಿ ಬೆಳಗಿ ಅದರಲ್ಲಿ ಒಂದು ಕಾಟಿಕೆ ಅನ್ನೋದನ್ನು ಒಂದು ತೆಗಿತೀವಿ. ಅದು ತುಂಬಾ ಇಂಪಾರ್ಟೆಂಟ್ ಈ ಒಂದು ವ್ರತದಲ್ಲಿ. ಈ ದೀಪ ಎಲ್ಲ ಬೆಳಗ್ತೀವಲ್ವ, ಈ ಬೆಳಗಿ ಇಟ್ಟ ಮೇಲೆ ಒಂದು ಚಪಾತಿ ತೆಗೆಯುವಂಥ ಒಂದು ಏನು ಸ್ಪ್ಯಾಚುಲ ಇರುತ್ತಲ್ವ, ಅದನ್ನು ಈ ದೀಪಗಳ ಮೇಲೆ ಇಟ್ಟು ಅದರಲ್ಲಿ ಬರುವಂಥ ಕಪ್ಪಿನಿಂದ ತುಪ್ಪದಲ್ಲಿ ಮಿಕ್ಸ್ ಮಾಡಿದ್ರೆ ಒಂದು ಕಾಟಿಕೆ ಆಗುತ್ತೆ. ಅದನ್ನು ಒಂದು ವೀಳ್ಯದೆಲೆ ಮೇಲೆ ಯೂಸ್ ಹಾಕ್ಕೊಂಡು ಅದನ್ನು ಎಲ್ಲರಿಗೂ ಬಂದವ್ರಿಗೆಲ್ಲ ಎರಡೆರಡು ದೀಪ ಮತ್ತು ಈ ಒಂದು ಕಾಟಿಕೆ ಕೊಟ್ಟು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ಬೇಕಿವತ್ತು ಎಲ್ಲ ಮುತ್ತೈದೆಯರಿಗೆ. ಸೊ ಇದು ಒಂದು ಪ್ರೋಸೆಸ್ಸು. ಡೀಟೇಲಾಗಿ ವಿಡಿಯೋ ತಗೊಳ್ಳೋಕ್ಕೆ ನನಗೆ ಟೈಮ್ ಆಗಲಿಲ್ಲ, ಯಾಕಂದರೆ ಆಲ್ರೆಡಿ ಲೇಟ್ ಆಗೋಗಿತ್ತು. ಸೊ ನೀವು ನೋಡ್ತಾ ಇರ್ಬೋದು, ತಟ್ಟೆಯಲ್ಲಿ ಒಂದು ವೀಳ್ಯದ ಎಲೆಯಲ್ಲಿ ಕಾಟಿಗೆ ತೆಗೆದಿಟ್ಟಿದ್ದೀನಿ. ಸೊ ಇಲ್ಲಿ ಎಲ್ಲ ಗೌರಿ ರೆಡಿಯಾಗಿ ನೀಟಾಗಿ ಮಾಡಿಟ್ಟಿದ್ದೀನಿ. ಸೊ ನಿಮಗೆಲ್ಲ ಈ ವಿಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನೆಕ್ಸ್ಟು ನನ್ನ ಮಕ್ಕಳು ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಸ್ಕೊಂಬಂದಿದ್ರು. ಅವ್ರಿಗೆಲ್ಲ ಒಬ್ಬಟ್ಟು ಹಾಕ್ಕೊಟ್ಟು ಮತ್ತು ಬೇರೆ ನನ್ನ ನೈಬರ್ಸ್ಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಹೀಗೆ ನನ್ನ ಡೇ ಮುಗೀತು. ಸೊ ಅಪ್ಪ ಕೊಟ್ಟಿದ್ದ ಒಂದು ಬಾಗಿನದ ದುಡ್ಡಲ್ಲಿ ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ. ಏನು ತಂದಿದ್ದೀನಿ ಅಂತ ನೆಕ್ಸ್ಟ್ ವಿಲಾಗಲ್ಲಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೊನೆ ತನಕ ನೋಡ್ತಾರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಲ್ಲ, ಫಸ್ಟ್ ಟೈಮ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.